ಸಿಗ್ನಲ್ ಬಳಿ ಇರ ಈ ಬೃಹತ್ ಆಕಾರದ ಛತ್ರಿ ಮರ ಯಾವ ಪರಿಸ್ಥಿತಿ ನಾವು ಇಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈಚೆ ಓಡಾಡುವಂತ ಸಂದರ್ಭದಲ್ಲಿ ಈ ಮರ ನೋಡಿ ನಮ್ ಕಣ್ಣಿಗೆ ಬಿದ್ದಿದೆ ಈ ಮರ ಯಾವ ಮಟ್ಟಕ್ಕಿದೆ ಪೊಟ್ರೆ ಬಂದು ಇವತ್ತು ನಾಳೆ ಬಿಳುವ ಮಾಡ್ತಾ ಇದೆ ಹಾಗೂ ಸ್ವಲ್ಪ ಬಹಳ ದೊಡ್ಡದಾಗಿ ಎತ್ತರವಾಗಿ ಬೆಳೆದಿದೆ ಈ ಮರ ಏನಾರು ಬಿದ್ದು ಈ ಪರಿಸ್ಥಿತಿಲಿ ಇದೆ ಮರ ಈ ಮರ ಏನಾರು ಬಿದ್ದು ಯಾರ್ಯಾರು ಕುಟುಂಬಕ್ಕೋ ಯಾರು ಕಾರ್ಗಳ ಮೇಲೋ ವಾಹನಗಳ ಮೇಲೋ ಯಾರ್ಯಾರು ಅಪರಿಚಿತರ ಮೇಲೋ ಇಲ್ಲಿ ಇಲ್ಲಿಗೆ ಬರ್ತಕ್ಕಂತ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬರ್ತಕ್ಕಂತ ಜನಸಾಮಾನ್ಯರ ಮೇಲೆ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಅಧಿಕಾರಿಗಳು ಏನ್ ಲದ್ದಿ ತಿಂತ ಇದಾರ ಕಾಯ್ತಾ ಇದ್ದಾರಾ ಏನು ಇದಾರಾ ಏಡ್ಡೆಸ್ಕೇಳ್ತಾ ಇದ್ದಾರಾ ಮೈಸೂರಿನಲ್ಲಿ ನಮ್ಮ ಮೈಸೂರು ಉದಯಾತ ಕನ್ನಡಿಗರ ಬಳಗದಿಂದ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಎಲ್ಲೇ ಮೈಸೂರಿನಲ್ಲಿ ಪ್ರಮುಖ ರಸ್ತೆಗಳಿವೆ ಬನ್ನಿ ಮಂಟ್ದು ಡಬಲ್ ರಸ್ತೆ ಮತ್ತೆ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ರಸ್ತೆ ಡಬಲ್ ರೋಡ್ ಎಲ್ಲ ಮರಗಳು ಬಿಡ ಹಂತದಲ್ಲಿ ಕೊಂಬೆಗಳೆಲ್ಲ ಒಣಗಿ ಎಷ್ಟು ಅಪಘಾತಗಳಾಗ್ತಾ ಇದೆ ಇವ್ರ ಜನ್ಮಕ್ಕೆ ಬೆಂಕರು ಯೇಶು ರೂಮ್ ಕೂತ್ಕೊಂಡು ಪುಕ್ಕಟ್ಟೆ ಸಂಬಳ ತಕ್ಕಂತ ಅವಿವೇಕ ಅಧಿಕಾರಿಗಳಿಗೆ ಕಣ್ಣು ಕಾಣ್ಲಿರುವಂತ ಇವ್ರಿಗೆ ಬರೀ ಹಣ ಕಾಲದ ಬರೀ ಡ್ರೈ ಫುಡ್ ಬಾದಾಮಿ ಹಾಲು ಪಿಸ್ತಾ ಗೋಡಂಬಿ ಬಾದಾಮಿ ಇದೆ ಇವ್ರ ಜನ್ಮ ಕಣ್ಣಿಗೆ ಇವ್ರ ಜನ್ಮಕ್ ಬೆಂಕಿ ಹಾಕೋರು ಕಾಣೋದು ಈ ರೀತಿ ಇಳಿದ ಪರಿಸ್ಥಿತಿ ನಮ್ಗೆ ಎಷ್ಟು ನೋವಾಗುತ್ತೆ ನಾಲೆಜ್ ಇಷ್ಟು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಕ್ಕೆ ಯಾರು ಹೊಡೆ ಯಾರೇ ಆಗ್ಲಿ ಉದಾಹರಣೆಗೆ ಈಗಲೇ ಬಿಳ್ತು ಹೆಚ್ಚು ಕಮ್ಮಿ ನೋಡಿ ಎಷ್ಟು ಜನ ಓಡಾಡ್ತಾರೆ ಸಾವಿರಾರು ಜನ ಈ ರಸ್ತೆಯಲ್ಲಿ ಇಂತ ಪರಿಸ್ಥಿತಿಗೆ ಯಾರು ಕಾರಣರು ಅವ್ರ ಮೇಲೆ ಕಾನೂನು ಕ್ರಮ ತಗೋಕೋಬೇಕು ಈ ಮರವನ್ನ ಸ್ಟೂಡೆಂಟ್ಸ್ ಇಲ್ಲಿ ವಿದ್ಯಾರ್ಥಿಗಳು ಓಡಾಡ್ತಾರೆ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳು ಸಾವಿರಾರು ಮಹಾರಾಣಿ ಕಾಲೇಜು ಮತ್ತೆ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿ ಓಡಾಡ್ತಾರೆ ಅಂತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಬ್ಬಂದಿ ವರ್ಗದವರು ಹೇಳ್ತಾ ಇದಾರೆ ಜನ್ಮಕ್ಕೆ ಬೆಂಕಿ ಅವರಿಗೆ ಮಾನ ಮರ್ಯಾದಿ ನಾವ್ ಏನಾರಿ ನಮ್ ಕೆಂಗ ಗುರಿ ಹಾಕ್ತಿರಲ್ಲ ಅಯೋಗ್ಯ ಅಧಿಕಾರಿಗಳೇ ಅವಿವೇಕ ಅಧಿಕಾರಿಗಳೇ ಮೈಸೂರು ಮಹಾನಗರ ಪಾಲಿಕೆಯವರಾಗಿರ್ಬೋದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವ್ರ ಆಗಿರ್ಬೋದು ಎನ್ ಗಡ್ಡೆಗೆ ಕೇಳ್ತಾ ಇದ್ದಾರೆ ಅರಣ್ಯ ಅಧಿಕಾರಿಗಳಾಗಿರ್ಬೋದು ಎನ್ ಗೆಡ್ಡೆಗೆ ಅನ್ಸ್ ಕೇಳ್ತಾ ಇದ್ರಾ ನಿಮಗ್ ನಾಚಿಕೆ ಏಸ್ಕೆ ಮಾನ ಮರ್ಯಾದೆ ಏನಿಲ್ವಾ

ಈ ಕೂಡಲೇ ಇನ್ನೊಂದು ವಾರದಲ್ಲಿ ಒಂದು ವಾರ ಗಡುವು ಕೊಡ್ತೀವಿ ಒಂದು ವಾರದಲ್ಲಿ ಇದನ್ನು ತೆರವುಗೊಳಿಸಲಿಲ್ಲ ಅಂದ್ರೆ ನಮ್ಮ ಮೈಸೂರು ಉದಯವತ್ತ ಕನ್ನಡಿಗರ ಬಳಕದಿಂದ ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ ಮೈಸೂರು ಮಹಾನಗರ ಪಾಲಿಕೆ ಮುಂದೆ ಅರಣ್ಯ ಅರಣ್ಯ ಕಚೇರಿ ಮುಂದೆ ಉಗ್ರವಾಗಿ ಕಪ್ಪು ಪಟ್ಟಿ ಧರಿಸುವುದ್ರ ಮೂಲಕ ನಿಮ್ಗೆ ನಿಮಗೆ ಕ್ಯಾಕಷ್ಟು ಮುಳುಕೋಗುದು ಬುದ್ಧಿ ಕಳಿಸಬೇಕಾಗತ್ತೆ ಎಚ್ಚರಿಕೆ ನೀಡಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆಗೆ ಜೈ ಕನ್ನಡ ನಾಡಿಗೆ ನಮಸ್ಕಾರ ಧನ್ಯವಾದಗಳು